ಬೇಲೂರು ತಾಲೂಕಿಗೆ ಬರುತ್ತೆ. ಅಲ್ಲೇನು ಮಾಡುತ್ತೆ, ಒಂದು ಅಂಗಡಿದು ಅಕ್ಕಿನ ತಗೊಂಡು ರೇಡಿಯೋ ಕಾಲರ್ ಹಾಕಿರ್ತಾರೆ, ಆ ಅಂಗಡಿದೇ ಒಂದು ಅಕ್ಕಿ ಮೂಟೆನ ತಗೊಂಡು ರೋಡಲ್ಲೇ ರಸ್ತೆಲೇ ಹೈವೇಲಿ ತಿಂತಾ ನಿಲ್ಲುತ್ತೆ. ಆ ರೀತಿ ನಮ್ಮ ಒಂದು ಮಕ್ನಾ ಕಾಡಾನೆ, ಅದೇ ನಮ್ಮ ಬೇಲೂರು ತಾಲೂಕಿಗೆ ಫಸ್ಟು ಕಾಲಿಟ್ಟಂತಹ ಕಾಡಾನೆ. ಇವತ್ತು ಸಾಕ್ತಾ ಇರೋದೇ ಕಾಡು ಆನೆಗಳಿಗೆ ರೈತರು. ಕಾಫಿ ಹಣ್ಣು ತಿಂತಾ ಇದೆ, ಹಲಸಿನ ಹಣ್ಣು ಟೈಮಲ್ಲಿ ಹಲಸಿನ ಹಣ್ಣು ತಿಂತಾ ಇದೆ. ಬಿಕ್ಕೋಡ್ ಭಾಗಕ್ಕೆ ಹೋದ್ರೆ ನೋಡಿ, ಕಬ್ಬು ಬೆಳೆದಿರ್ತಾರೆ, ಜೋಳ ಬೆಳೆದಿ ಬೆಳೆದಿರ್ತಾರೆ, ರಾಗಿ ಬೆಳೆದಿರ್ತಾರೆ. ಇದೇ ಕಾಡಾನೆಗಳು ಆರು ತಿಂಗಳು ಅಲ್ಲಿ ವಾಸ ಮಾಡ್ತವೆ ಜಗ್ಬರ್ನಹಳ್ಳಿ ಮತ್ತೆ ನಮ್ಮ ಬಿಕ್ಕೋಡ್ ಭಾಗದಲ್ಲಿ. ಏನ್ ಭರವಸೆನ ಕೊಟ್ಟಿದ್ದಾರೆ ಇಲಾಖೆಯವರು, ಇವತ್ತು ರೈತರು ಉಳಿಬೇಕು, ನಮ್ಮ ಕಾಡು ಪ್ರಾಣಿಗಳು ಉಳಿಬೇಕು, ನಮ್ಮ ಆನೆಗಳು ಕೂಡ ಉಳಿಬೇಕು ಅಂದ್ರೆ ಆ ಅಕ್ಕಿ ಕಳ್ಳ.
ಅಕ್ಕಿ ಕಳ್ಳ.
ಯಾಕಂದ್ರೆ ಅಕ್ಕಿ ಕಳ್ಳ ಅಂತ ಹೇಳಿದ್ರೆ ಇಲ್ಲಿ ಸೊಸೈಟಿಗಳನ್ನ ಮುರಿದಿತ್ತು. ಏನು ನಮ್ಮ ಸೊಸೈಟಿ ಜನಗಳಿಗೆ ಅಕ್ಕಿ ಕೊಡುವಂಥ ಗೋಡನ್ಗಳೇನಿರುತ್ತೋ ನೋಡಿ, ಅದು ಎಷ್ಟು ಚಾಲಕ್ ನೋಡಿ, ಅಕ್ಕಿ ವಾಸನೆನ ಹಿಡ್ಕೊಂಡು ಹೋಗ್ಬಿಟ್ಟು ಗೋಡನ್ನ ರಾತ್ರಿ ಮುರಿದು ಎಷ್ಟು ಬೇಕಷ್ಟು ಅಕ್ಕಿ ತಿನ್ಬಿಟ್ಟು ಆರಾಮಾಗಿ ಹೋಗೋದು. ಈಗ ರಿಯಲ್ ಆಗಿ ನಾವು ನೋಡ್ತಾ ಇದೀವಿ ಅಂತ ಹೇಳಿದ್ರೆ ಕಾಡನ್ನೂ ಉಳಿಸ್ಬೇಕು, ಪ್ರಾಣಿನೂ ಉಳಿಸ್ಬೇಕು, ನಾವು ಬದುಕಬೇಕು. ಇದು ಇದು ಪ್ರಕೃತಿ ಇದು. ಯಾಕಂತ ಹೇಳಿದ್ರೆ ನಾವೇ ಬದುಕಿ ಇನ್ಯಾರು ಬದುಕಬಾರ್ದು ಅನ್ನೋದು ನಮ್ಮ ಒಂದು ದುರಾಸೆನೂ ಅದು ಇರಬಾರ್ದು ಮನುಷ್ಯನಲ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಂದ್ರೆ ಕಾಡೊಳಗೆ ಅದಕ್ಕೆ ಬೇಕಾಗುವಂಥ ಫುಡ್ಡು ಆನೆಗಳಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಅದ್ರ ಬಗ್ಗೆ ಒಂದು ನನಗೆ ತಿಳ್ಕೊಳ್ಳೋದು ಮತ್ತೆ ಅದ್ರ ಬಗ್ಗೆ ಒಂದು ಅನುಭವಗಳು ಒಂದೊಂದು ಸತಿ ಮಾಡ್ಕೊ ಬಂದಿರುವಂಥ ಅನುಭವಗಳು. ನನಗಂದ್ರೆ ಪ್ರಾಣಿ ಅಂದರೆ ತುಂಬ ಇಷ್ಟ, ಮತ್ತು ಅದರಲ್ಲೂ ಕೂಡ ಆನೆ ಅಂತ ಹೇಳಿದರೆ ತುಂಬ ಇಷ್ಟ ನನಗೆ. ಅಂಥದ್ರಲ್ಲಿ ನಾನೇನು ಮಾಡ್ತಾ ಇದ್ದೆ, ನಮ್ಮ ಬೇಲೂರು ತಾಲೂಕಲ್ಲಿ ಕಾಡಾನೆಗಳು ಇರಲಿಲ್ಲ ಅಷ್ಟು. ನಾವು ಸಕಲೇಶ್ಪುರ ತಾಲೂಕಿಗೆ ಆನೆ ನೋಡಕ್ಕೆ ಹೋಗ್ತಾ ಇದ್ದೆ ನಾನು. ಸಕಲೇಶ್ಪುರ ತಾಲೂಕು ಅಂತ ಹೇಳಿದರೆ ಸಕಲೇಶ್ಪುರ ತಾಲೂಕಲ್ಲೂ ಇರಲಿಲ್ಲ. ಎಷ್ಟೂರು ಭಾಗ ಮಗ್ಗೆ, ಈ ರಾಯರ್ಕೊಪ್ಲು ಮಗ್ಗೆ ಅಂತ ನಮ್ಮ ತಂದೆ ಫ್ರೆಂಡ್ ಅವ್ರ ತೋಟ ಇದೆ, ಕೆಂಚಮ್ಮನು ಹೊಸಕೋಟೆ ಅಂತ, ಅಲ್ಲೂ ಕೂಡ ನಮ್ಮ ತಂದೆ ಫ್ರೆಂಡ್ ತೋಟ ಇದೆ. ಕೆಂಚಂಬ ಅಂತ ಹೇಳ್ಬಿಟ್ಟು ಒಂದು ಎಸ್ಟೇಟ್ ಇದೆ, ಅದು ನೀವು ನೋಡಿರ್ಬೋದು. ಮಗ್ಗೆ ಹತ್ರ ಪಾರ್ವತಮ್ಮನ ಬೆಟ್ಟ ಏನು ಅಡ್ಕ ಬಡ್ಕನ ಕಾರ್ಯಾಚರಣೆ ಮಾಡಿದ್ರು, ಆ ಭಾಗದಲ್ಲಿ ಹಿಂದಿನಿಂದಲೂ ಕಾಡಾನೆಗಳು ಇದ್ದಾವೆ. ಹೆಚ್ಚು ಕಡಿಮೆ ಈಗ ಒಂದು ಇಲ್ಲಿಗೆ ಬರೋ ಮುಂಚೆ ಕಾಡಾನೆಗಳೆಲ್ಲ ಅಲ್ಲೇ ವಾಸ ಮಾಡ್ತಾ ಇದ್ದಂಥ ಜಾಗ. ಭೀಮಾ ಆಗಿರ್ಬೋದು, ಈ ಬೀಟಮ್ಮ, ಭುವನೇಶ್ವರಿ ಎಲ್ಲ ಕೂಡ ಅಲ್ಲೇ ಇತ್ತು. ಅಂದರೆ ಕಾಡೊಳಗೆ ಅದಕ್ಕೆ ಬೇಕಾಗುವಂಥ ಫುಡ್ಡು ಆನೆಗಳಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಅದ್ರ ಬಗ್ಗೆ ಒಂದು ನನಗೆ ತಿಳ್ಕೊಳ್ಳೋದು ಮತ್ತು ಅದ್ರ ಬಗ್ಗೆ ಒಂದು ಅನುಭವಗಳು ಒಂದೊಂದು ಸತಿ ಮಾಡ್ಕೊ ಬಂದಿರುವಂಥ ಅನುಭವಗಳು ಅದರಲ್ಲಿ ನೋಡಬೇಕಾಗುತ್ತೆ. ಈಗ ರಿಯಲ್ ಆಗಿ ನಾವು ನೋಡ್ತಾ ಇದ್ದೀವಿ ಅಂತ ಹೇಳಿದರೆ ಕಾಡನ್ನೂ ಉಳಿಸ್ಬೇಕು, ಪ್ರಾಣಿನೂ ಉಳಿಸ್ಬೇಕು, ನಾವು ಬದುಕಬೇಕು. ಇದು ಇದು ಪ್ರಕೃತಿ ಇದು. ಯಾಕಂತ ಹೇಳಿದ್ರೆ ನಾವೇ ಬದುಕಿ ಇನ್ಯಾರು ಬದುಕಬಾರ್ದು ಅನ್ನೋದು ನಮ್ಮ ಒಂದು ದುರಾಸೆನೂ ಅದು ಇರಬಾರ್ದು ಮನುಷ್ಯನಲ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನೋಡಿ ಇಲ್ಲಿಯ ರೈತರು ಕೂಡ ಏನು ಹೇಳ್ತಾ ಇದ್ದಾರೆ, ಇವತ್ತು ಸಾಕ್ತಾ ಇರೋದೇ ಕಾಡು ಆನೆಗಳಿಗೆ ರೈತರು. ಕಾಫಿ ಹಣ್ಣು ತಿಂತಾ ಇದೆ, ಹಲಸಿನ ಹಣ್ಣು ಟೈಮಲ್ಲಿ ಹಲಸಿನ ಹಣ್ಣು ತಿಂತಾ ಇದೆ. ಬಿಕ್ಕೋಡ್ ಭಾಗಕ್ಕೆ ಹೋದ್ರೆ ನೋಡಿ, ಕಬ್ಬು ಬೆಳೆದಿರ್ತಾರೆ, ಜೋಳ ಬೆಳೆದಿ ಬೆಳೆದಿರ್ತಾರೆ, ರಾಗಿ ಬೆಳೆದಿರ್ತಾರೆ. ಇದೇ ಕಾಡಾನೆಗಳು ಆರು ತಿಂಗಳು ಅಲ್ಲಿ ವಾಸ ಮಾಡ್ತವೆ ಜಗ್ಬೋರ್ನಹಳ್ಳಿ ಮತ್ತೆ ನಮ್ಮ ಬಿಕ್ಕೋಡ್ ಭಾಗದಲ್ಲಿ. ಇಲ್ಲಿ ನಮ್ಮ ಟೈಮ್ ನೋಡಿ, ಈಗ ಒಂದು ತಿಂಗಳಲ್ಲಿ ಆನೆಗಳು ಇಲ್ಲಿಗೆ ಬಂದ್ಬಿಡ್ತಾವೆ. ಈಗ ಬಿಕ್ಕೋಡಿಂದ ಇಲ್ಲಿ ಬಂದಾಯ್ತು. ಈಗ ಹಲಸಿನ ಹಣ್ಣು ಸೀಸನ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದಾಗ ಏನು ಮಾಡುತ್ತೆ, ಬರೀ ಹಲಸಿನ ಹಣ್ಣು ಯಾವ್ದಾದ್ರು ಒಂದು ಬೈನೆ ಮರಗಳು ಸಿಕ್ಕಿದ್ರೆ ಅದು ತಿನ್ನುತ್ತೆ. ಮತ್ತೆ ಹುಲ್ಲು ಸರಿಯಾದ ಗರ್ಕೆ ಹುಲ್ಲು ಬರುತ್ತಲ್ಲ ಅದನ್ನ ತಿನ್ನುತ್ತೆ. ಕಾನಹಳ್ಳಿ ಫಾರೆಸ್ಟಿಗೆ ಹೋದ್ರೆ ಬರೀ ಬಿದಿರು ಇರೋದು, ಮತ್ತೆ ಅದಕ್ಕೆ ಬೇಕಾಗುವಂಥ ಫುಡ್ ಯಾವುದೂ ಇಲ್ಲ. ಹಾಗಾಗಿ ಕಾಡು ಪ್ರಾಣಿಗಳನ್ನ ಇವತ್ತು ಉಳಿಸ್ಬೇಕಂತ ಹೇಳಿದ್ರೆ ಇವತ್ತು ಸರ್ಕಾರ ಮುಂದೆ ಬಂದು ಹಲವಾರು ರೀತಿ ಅರಣ್ಯ ಇಲಾಖೆ ಕೈಲಿ ಮಾಹಿತಿ ತಗೊಂಡು ಕಾಡಲ್ಲೇ ಅದಕ್ಕೆ ಬೇಕಾಗುವಂಥ ಆಹಾರನ ಉತ್ಪತ್ತಿ ಮಾಡೋದಾಗ್ಲಿ, ನೀರಾಗಿರ್ಬೋದು, ಎಲ್ಲಾನು ಕೂಡ ಅಲ್ಲಿ ಮಾಡ್ಬೇಕಂತ ನಾನು ಹೇಳ್ತೀನಿ, ಮನವಿ ಮಾಡ್ತೀನಿ ನಿಮ್ಮ ಮಾಧ್ಯಮದ ಮುಖಾಂತರ. ಮತ್ತೆ ನೋಡಿ, ಸಕಲೇಶ್ಪುರ ಭಾಗದಲ್ಲಿ ಇದ್ದಂಥ ಆನೆಗಳು ಎರಡ್ ಸಾವಿರದ ಹದಿನಾರರಲ್ಲಿ ನಮ್ಮ ಬೇಲೂರು ಸೈಡಿಗೆ ಬರುತ್ತೆ. ಬೇಲೂರು ಸೈಡಿಗೆ ಬರೋದೇ ಮಾರ್ತಾಂಡ ಏನೀಗ ಪಳಗಿಸಿದ್ದಾರೆ ಮಕ್ಕನ ಕಾಡಾನೆ ಫಸ್ಟು ಇಲ್ಲಿ ನಮ್ಮ ಇದೇ ಭಾಗಕ್ಕೆ ಬರುತ್ತೆ. ಉಲೆ ಮಕ್ಕಿ, ಆ ಅಕ್ಕಿ ಕಳ್ಳ.
ಅಕ್ಕಿ ಕಳ್ಳ, ಅಕ್ಕಿ ಕಳ್ಳ.
ಯಾಕಂದ್ರೆ ಅಕ್ಕಿ ಕಳ್ಳ ಅಂತ ಹೇಳಿದ್ರೆ ಇಲ್ಲಿ ಸೊಸೈಟಿಗಳನ್ನ ಮುರಿದಿತ್ತು. ಏನು ನಮ್ಮ ಸೊಸೈಟಿ ಜನಗಳಿಗೆ ಅಕ್ಕಿ ಕೊಡುವಂಥ ಗೋಡನ್ಗಳೇನಿರುತ್ತೋ ನೋಡಿ, ಅದು ಎಷ್ಟು ಚಾಲಕ್ ನೋಡಿ, ಅಕ್ಕಿ ವಾಸನೆನ ಹಿಡ್ಕೊಂಡು ಹೋಗ್ಬಿಟ್ಟು ಗೋಡನ್ನ ರಾತ್ರಿ ಮುರಿದು ಎಷ್ಟು ಬೇಕಷ್ಟು ಅಕ್ಕಿ ತಿನ್ಬಿಟ್ಟು ಆರಾಮಾಗಿ ಹೋಗೋದು. ಯಾರ ಮೇಲೂ ಅಂದು ಅದೂ ಕೂಡ ಸುಮಾರು ಜನದ ಮೇಲೆ ದಾಳಿ ಮಾಡಿತ್ತು ಅದು. ಯಾಕಂದ್ರೆ ಅದು ಒಂಟಿಯಾಗೇ ಓಡಾಡ್ತಾ ಇತ್ತು ಮಕ್ನಾನ ಕಾಡಾನೆ. ಹಾಗಾಗಿ ಅದನ್ನ ಏನ್ ಮಾಡಿದ್ರು, ಇಲ್ಲೇ ಇಲ್ಲೇ ಇದೇ ಭಾಗದಲ್ಲಿ ಕಾರ್ಯಾಚರಣೆಯನ್ನ ಮಾಡಿ ಗುಡ್ಬೆಟ್ಟ, ಕಡೆಗರ್ಜೆ ಎಸ್ಟೇಟಲ್ಲಿ ಗುಡ್ಬೆಟ್ಟ ಅಂತ ಇದೆ, ಆ ಗುಡ್ಬೆಟ್ಟ ಎಸ್ಟೇಟಲ್ಲಿ ಅದನ್ನ ಕಾರ್ಯಾಚರಣೆ ಮಾಡ್ತಾರೆ. ಕಾರ್ಯಾಚರಣೆ ಮಾಡಿ ಮಾದೇಶ್ವರ ಬೆಟ್ಟಕ್ಕೆ ತಗೊಂಡೋಗಿ ಬಿಡ್ತಾರೆ ಬಂಡೀಪುರಕ್ಕೆ. ಅಲ್ಲಿಂದ ಅದು ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಸಕಲೇಶ್ಪುರಕ್ಕೆ ಬಂದ್ಬಿಡುತ್ತೆ. ಸಕಲೇಶ್ಪುರದಲ್ಲಿ ಕೊಲ್ಲಳ್ಳಿ ಭಾಗ ಅಂತ ಇದೆ, ಹೈವೇ ಹೈವೇ ದಾಟಿದ್ರೆ ನಮ್ಮ ಬೇಲೂರು ತಾಲೂಕು, ಸಕಲೇಶ್ಪುರ ತಾಲೂಕಿಂದ ಬೇಲೂರು ತಾಲೂಕಿಗೆ ಬರುತ್ತೆ. ಅಲ್ಲೇನ್ ಮಾಡುತ್ತೆ, ಒಂದು ಅಂಗಡಿದು ಅಕ್ಕಿನ ತಗೊಂಡು ರೇಡಿಯೋ ಕಾಲರ್ ಹಾಕಿರ್ತಾರೆ, ಆ ಅಂಗಡಿದೇ ಒಂದು ಅಕ್ಕಿ ಮೂಟೆನ ತಗೊಂಡು ರೋಡಲ್ಲೇ ರಸ್ತೆಲೇ ಹೈವೇಲಿ ತಿಂತಾ ನಿಲ್ಲುತ್ತೆ. ಆ ರೀತಿ ನಮ್ಮ ಒಂದು ಮಕ್ನಾ ಕಾಡಾನೆ ಅದೇ ನಮ್ಮ ಬೇಲೂರು ತಾಲೂಕಿಗೆ ಫಸ್ಟು ಕಾಲಿಟ್ಟಂತಹ ಕಾಡಾನೆ. ಅದ್ರ ನಂತರ ಏನಾಯಿತು, ಒಂದು ಎರಡು ಹೆಣ್ಣಾನೆ ಮತ್ತೆ ಒಂದು ಮರಿ ಇತ್ತು. ಆಮೇಲಿಂದ ಇನ್ನೊಂದು ಆನೆ ಬಂತು. ಆ ಹೆಣ್ಣಾನೆ ಕೂಡ ಇಲ್ಲೇ ಮರಿ ಹಾಕ್ತು, ಈ ಮತ್ತಿಗಳಲ್ಲೇ ಅಂತ ಇದೆ, ಉದಯವಾರ ರಸ್ತೆ ಅಂತ ಇದೆ ಆ ಭಾಗದಲ್ಲಿ. ಅದ್ರ ನಂತರ ಆ ಆನೆ ಬಂದ್ಮೇಲೆ ಒಂದು ಆನೆ ಏನಾಗುತ್ತೆ, ಒಂದು ಹೊಂಡದಲ್ಲಿ ಸಿಕ್ಕಾಕೊಂಡು ಒಂದು ಆನೆ ಸಾವು ಕೂಡ ಆಗುತ್ತೆ ಈ ಭಾಗದಲ್ಲಿ. ಆದ ಆದ ನಂತರ ಏನಾಗುತ್ತೆ, ಅಷ್ಟೊತ್ತಿಗೆ ಒಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ಏನಾಗುತ್ತೆ, ಕೊರೋನಾ ಅಂತ ಹೇಳಿ ಎರಡ್ ಸಾವಿರದ ಹತ್ತೊಂಬತ್ತು ಎಲ್ಲ ಆನೆ ಬಂದಾಗಿರುತ್ತೆ, ಒಂದೊಂದೊಂದೊಂದು ಗುಂಪುಗಳು ಬಂದಾಗಿರುತ್ತೆ. ಈ ಕೊರೋನಾ ಅಂದಾಗ ಲಾಕ್ಡೌನ್ ಆಗುತ್ತೆ. ಲಾಕ್ಡೌನ್ ಆದಾಗ ಹೈವೇಗಳು ರಸ್ತೆಗಳೆಲ್ಲ ಯಾರು ಓಡಾಡೋದಿಲ್ಲ. ಆ ಸಂದರ್ಭದಲ್ಲಿ ಇಡೀ ಗುಂಪುಗಳೇ ಇಲ್ಲಿಗೆ ಹೈವೇ ದಾಟಿ ಇಲ್ಲಿಗೆ ಬಂದ್ಬಿಡುತ್ತೆ. ಬಂದಿದ್ದಾನೆ ಇಲ್ಲಿಂದ ಹೋಗಕ್ಕೆ ಇಷ್ಟಪಡಲ್ಲ. ಆ ರೀತಿ ಆ ಮಟ್ಟಕ್ಕೆ ಇವತ್ತು ಬಂದಾಗಿದೆ. ನಮ್ಮ ಬೇಲೂರು ತಾಲೂಕು ಬಿಕ್ಕೋಡ್ ಭಾಗ, ಅರೆಹಳ್ಳಿ ಹೋಬಳಿ, ಇನ್ನು ಕಾನಹಳ್ಳಿ ಫಾರೆಸ್ಟು, ಈ ಭಾಗದಲ್ಲೇ ಸುತ್ತು ಹೊಡ್ಕೊಂಡಿರುವಂಥ ನಮ್ಮ ಕಾಡಾನೆಗಳ ಗುಂಪುಗಳು ಇವತ್ತು. ಅದಕ್ಕೇನಾಗಿದೆ ಅಂದರೆ ಇಲ್ಲಿಯ ವಾತಾವರಣ ತುಂಬ ಇಷ್ಟ ಆಗಿದೆ. ಆದರೆ ಇವತ್ತು ಇಲ್ಲಿ ಸೇಫ್ ಅಲ್ಲ ಆನೆಗಳಿಗೆ. ಯಾಕಂದರೆ ಇಲ್ಲಿ ಇದ್ದಷ್ಟು ಬೈನೆ ಮರಗಳು ತಿಂದಾಗಿದೆ. ಈಗ ಉಳಿದಿರುವಂಥ ಸ್ವಲ್ಪ ಅಲ್ಪ ಸ್ವಲ್ಪ ಬೈನೆ ಮರಗಳಿದ್ದಾವೆ. ಇನ್ನು ಅದಕ್ಕೆ ತಿನ್ನಕ್ಕೆ ಬೇಕಾಗಿರೋದು ಬಿದ್ರು ಬಿದ್ರು ಕೂಡ ಆಲ್ರೆಡಿ ತಿಂದಾಗಿದೆ ಅದು. ಇನ್ನು ಜಗ್ಬೋರ್ನಳ್ಳಿ ಈಗ ಬಿಕ್ಕೋಡ್ ಭಾಗಕ್ಕೆ ಹೋದರೆ ಜೋಳ ಬೆಳೆಯೋದು ಆರು ತಿಂಗಳು ಮೂರು ತಿಂಗಳು ಎರಡು ಫಸ್ಲು ಬೆಳೀತಾರೆ, ಅದು ಕೂಡ ಆ ಸೀಸನ್ನು ಕೂಡ ಮುಗ್ದೋಯ್ತು. ಇನ್ನು ವರ್ಷ ಇಡೀ ಬರೀ ಆರು ತಿಂಗಳು ಹೊಟ್ಟೆ ತುಂಬಿಸ್ಕೊಳ್ಳೋದು ಕಾಡಾನೆಗಳು ಪರಿಸ್ಥಿತಿ ಬಂದ್ಬಿಡುತ್ತೆ. ಯಾಕಂದರೆ ಮತ್ತೆ ಆರು ತಿಂಗಳು ಅದಕ್ಕೆ ಏನೂ ಹೊಟ್ಟೆಗಿಲ್ಲ. ಯಾಕಂದರೆ ಹಲಸಿನ ಮರಗಳು ರೈತರು ಏನು ಮಾಡ್ತಾ ಇದ್ದಾರೆ ಇವತ್ತು, ಬಡ್ಕಾದಾಗಲೇ ಹಲಸಿನ ಹಣ್ಣು ಹುಟ್ಟೋವಾಗಲೇ ಏನು ಮಾಡ್ತಾರೆ, ಬೇರೆ ಹೊರಗಡೆ ಅವರಿಗೆ ಉಪ್ಪಿನಕಾಯಿಗೆ ಅದನ್ನು ಮಾರಾಟನ ಮಾಡಿಬಿಡ್ತಾ ಇದ್ದಾರೆ. ಹಾಗೆ ಮಾರಾಟ ಅಲ್ಲ, ಹಾಗೆ ತೊಗೊಂಡು ಹೋಗ್ಬಿಡಿ ಅಂತ ಇದ್ದಾರೆ. ಅದು ಸಿಕ್ಕಿಲ್ಲ ಅಂದರೆ ಆನೆ ಏನು ತಿನ್ನುತ್ತೆ? ಅದು ಹೊಟ್ಟೆಗೆ ಸಿಕ್ಕಿಲ್ಲ ಅಂದರೆ ಆನೆ ಬರೀ ಎಲೆ ತಿಂದು ಬದುಕಕ್ಕಾಗಲ್ಲ. ದಿವಸಕ್ಕೆ ಮುನ್ನೂರಿಂದ ಮುನ್ನೂರೈವತ್ತು ಕೆ ಜಿ ಬೇಕಾಗಿರುವಂಥ ಆನೆಗೆ ಇವತ್ತು ಇಪ್ಪತ್ತು ಕೆ ಜಿ ಹತ್ತು ಕೆ ಜಿ ಏನಾದ್ರು ಫುಡ್ಡು ಹುಲ್ಲು ಪಲ್ಲು ತಿಂದರೆ ಅದ್ರ ಹೊಟ್ಟೆಗೆ ಸಾಕಾಗಲ್ಲ. ಅದು ಸಾವಾಗೋ ಸಂಭವಗಳು ಕೂಡ ತುಂಬ ಆಗುತ್ತೆ. ಅದಕ್ಕೆ ಬೇಕಾಗುವಂಥ ಆನೆ ಧಾಮ ಮಾಡ್ತೀನಂತ ಏನು ಸರ್ಕಾರ ಹೇಳಿದೆ, ಏನು ಭರವಸೆನ ಕೊಟ್ಟಿದ್ದಾರೆ ಇಲಾಖೆಯವರು. ಇವತ್ತು ರೈತರು ಉಳಿಬೇಕು, ನಮ್ಮ ಕಾಡು ಪ್ರಾಣಿಗಳು ಉಳಿಬೇಕು, ನಮ್ಮ ಆನೆಗಳು ಕೂಡ ಉಳಿಬೇಕು ಅಂದರೆ ಅದಕ್ಕೆ ದಟ್ಟವಾದ ಏನು ಅರಣ್ಯ ಪ್ರದೇಶ ಇದೆ ಆ ಭಾಗದಲ್ಲಿ ಆನೆನ ಎಲ್ಲ ಸ್ಥಳಾಂತರ ಮಾಡಿ ಅದಕ್ಕೊಂದು ಸೇಫ್ ಝೋನ್ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮ ಮುಖಾಂತರ ಮನವಿ ಮಾಡ್ತೀನಿ ಸರ್. ಯಾಕಂತ ಹೇಳಿದರೆ ನಮಗಿರುವಂಥ ಹುಚ್ಚು ಈ ಆನೆ ಅಂತ ಹೇಳಿದರೆ ಒಂದು ದೊಡ್ಡ ಪ್ರಾಣಿ ಇದೆ, ಬಾಕಿ ಪ್ರಾಣಿಗಳು ನಾವು ಹತ್ರನೂ ಹೋಗೋಕ್ಕಾಗಲ್ಲ. ಚಿರತೆ ಆಗಿರ್ಬೋದು, ಹುಲಿ ಆಗಿರ್ಬೋದು, ನಿಮ್ಮ ಬೇರೆ ಯಾವುದೇ ಆಗಲಿ, ಕಾಡಂದಿ ಅಂತ ಇರುತ್ತೆ, ಮುಳ್ಳಂದಿ. ಅದು ಕಾಡಂದಿಗಳು ಮುಳ್ಳಂದಿ ಅಂತ ಹೇಳ್ತೀವಲ್ಲ, ಅದು ಕೂಡ ಮುಳ್ಳು ಬೆರೆಸ್ಕೊಂಡಿರುತ್ತೆ. ರಾತ್ರಿ ಹೊತ್ತು ಏನಾರು ಕಾ ನಾವು ಸಿಕ್ಬಿಟ್ರೆ ಕೈಗೆ ಕಾಲೇ ಕಟ್ಟಾಗ್ಬಿಡುತ್ತೆ, ಅಂಥ ಫೋರ್ಸಲ್ಲಿ ಓಡುತ್ತೆ ಅದು. ಅದಕ್ಕೆ ಮುಳ್ಳಿರುತ್ತೆ, ಮುಳ್ಳನ್ನ ಹೊಡೆಯುತ್ತೆ ಅದು ಹತ್ರ ಹೋಗ್ಬಿಟ್ರೆ. ಅಂಥ ಪ್ರಾಣಿಗಳ ಕೈಲೆಲ್ಲ ಹತ್ರ ಹೋಗೋಕ್ಕಾಗಲ್ಲ. ಇವತ್ತು ಆನೆಗಳಂತ ಹೇಳಿದ್ರೆ ನೋಡಕ್ಕೂ ಒಂದು ಖುಷಿ, ಒಂದು ನೋಡಕ್ಕೂ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಆನೆ ಕೂಡ ಎಲ್ಲ ಪ್ರಾಣಿಗಳಕ್ಕಿಂತ ಒಂದು ಬುದ್ಧಿಜೀವಿ ಅದು. ಅದಕ್ಕೆ ಯಾವ ರೀತಿ ಜನಗಳು ನೋಡಿದ್ರು ಸಡನ್ನಾಗಿ ಅಟ್ಯಾಕ್ ಮಾಡಲ್ಲ ಅದು. ಯಾಕಂದರೆ ಅದಕ್ಕೇನಾದರೂ ಯಾರಾದರೂ ತೊಂದರೆ ಮಾಡಿದರೆ ಅದು ಮೈಂಡಲ್ಲಿ ಇಟ್ಕೊಂಡಿರುತ್ತೆ, ಅದು ತಲೆ ಒಳಗಡೆ ಇಟ್ಕೊಂಡಿರುತ್ತೆ. ಮನುಷ್ಯರು ಅದಕ್ಕೇನಾಗುತ್ತೆ, ಒಬ್ಬ ಮನುಷ್ಯ ತೊಂದರೆ ಕೊಟ್ಟರೆ ಹತ್ತು ಜನದ ಮೇಲೆ ಅದು ದಾಳಿ ಮಾಡುತ್ತೆ. ಅದಕ್ಕೆ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಏನು ಹೇಳ್ತೀನಿ, ಪ್ರಾಣಿಗಳಿಗೂ ತೊಂದರೆ ಕೊಡೋದು, ಹತ್ತಿರ ಹೋಗ್ಬಿಟ್ಟು ವಿಡಿಯೋ ಮಾಡೋದು. ಒಬ್ಬೊಬ್ರು ಏನು ಮಾಡ್ತಾರೆ, ಕೋವಿಲೇನು ಬಾಲ್ಸ್ ಹಾಕಿ ಅದನ್ನು ಹೊಡಿತಾರೆ, ಅದಕ್ಕೆ ಏಟ್ ಬೀಳುತ್ತೆ. ಆವಾಗ ಮನುಷ್ಯನ ನೋಡ್ಕೊಂಡಿರುತ್ತೆ ಅದು, ಆ ಇವನ್ ಮನುಷ್ಯ ನನಗೆ ಹೊಡಿತಾನೆ, ನೋವು ಮಾಡ್ತಾನೆ ಅನ್ನೋದು ಅದ್ರ ತಲೆ ಒಳಗಡೆ ಇರುತ್ತೆ. ಅದು ದಾಳಿ ಮಾಡೋಕ್ಕೆ ಮುಂದೆ ಬರುತ್ತೆ. ಅದಕ್ಕೆ ನಾವು ಕೂಡ ನಮ್ಮದು ಕೂಡ ಒಂದು ಪರಿಸ್ಥಿತಿ, ನಾವು ಕೂಡ ಅದರ ಜೊತೆಗೆ ಒಂದು ಒಳ್ಳೆ ಬೆಳವಣಿಗೆ ವಿಶ್ವಾಸನ ಬೆಳೆಸ್ಕೊಂಡ್ರೆ ಅವು ಪ್ರಾಣಿಗಳು ತನ್ನ ಪಾಡಿಗೆ ತಾನು ಬರುತ್ತೆ, ತನ್ನ ಪಾಡಿಗೆ ತಾನು ಹೋಗುತ್ತೆ ಅಂತಲೂ ಹೇಳ್ತೀನಿ.
ಇದು ನಿಮಗೆ ಆನೆ ಬಗ್ಗೆ ಇಂಟ್ರೆಸ್ಟ್ ಇರೋ ಕ್ರೇಜು ಸರ್ ಇವಾಗ.